ಬರ್ಕೊಂಡಿದ್ದೆ ಅದನ್ನ. ನಮ್ಮ ನಾಯಕರು ಹೇಳಿದ್ದಾರೆ, ಯಾರು ಹೇಳಿದ್ರು ಒಂದೇ, ಅವ್ರು ಹೇಳಿದ್ರು ಒಂದೇ, ನಾನು ಹೇಳಿದ್ರು ಒಂದೇ. ನಾನು ಅದಕ್ಕೆ ಶಿವಕುಮಾರ್ ಅವ್ರು ಕೇಳಿದೆ, ನೀವು ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನೇನ್ ಮಾಡಬೇಕು ಅದೆಲ್ಲನ ಹೆಂಗ್ ಮಾಡ್ಬೇಕೋ ಮಾಡ್ತಾ ಇದ್ದೀರಾ. ಇಲ್ಲಿ ತನಿಖೆ ಎಲ್ಲವನ್ನು ಎಸ್ I S I T, ಅಲ್ಲೂ ಎಸ್ ಐ ಟಿ, ಇಲ್ಲೂ ಎಸ್ ಐ ಟಿ, ವ್ಯತ್ಯಾಸ ನೋಡಿ. ಆ ಇಬ್ಬರು ಕಾ ನಾನು ಅದನ್ನ ನಿನ್ನೆ ನಿಮಗೆ ಕೊಟ್ಟಿದ್ದೆ, ಆ ಇಬ್ಬರು ಫೋನಲ್ಲಿ ಮಾತಾಡಿರೋದು, ಪದ್ಮನಾಭು ಮತ್ತು ಪರಮೇಶ್ವರ್.
ರೆಕಾರ್ಡಿಂಗ್.
ಅವ್ರೇನ್ ಹೇಳಿದ್ದಾರೆ, ಇದಕ್ಕೆ ಅದು ಕನೆಕ್ಟ್ ಆಗ್ತೈತೆ. ಇದು ಸಿ ಬಿ ಐ ಬಂದ್ರೆ ನಮ್ಗೆ ಎರಡು ವರ್ಷ ಜೈಲು, ನಮ್ಮವರು ಬಂದ್ರೆ ಬಿಡುಗಡೆ, ಅಂದ್ರೆ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ನಾನು ಯಾಕೆ ಎಸ್ ಐ ಟಿ ಬೇಡ ಇದು ಅಂತ ಹೇಳ್ತಾ ಇದ್ದೀನಿ. ಮೂವತ್ತು ದಿನ ನಲವತ್ತು ದಿನ ಆದ್ರೂ ಅವ್ರಿಗೆ ನೋಟಿಸ್ ಕೊಡಲ್ಲ. ಪ್ರತಿಭಟನೆ ಮಾಡಿದ್ಮೇಲೆ ಒಂದು ನೋಟಿಸ್ ಕೊಡ್ತೀರಿ. ಎಂಟು ಅವರ್ ಎಂಟು ಅವರ್ ವಾಲ್ಮೀಕಿ ನಿಗಮದ ಬಗ್ಗೆ ಎನ್ಕ್ವೈರಿ ಎಂಟು ಅವರ್ ಅವ್ರನ್ನ ಕೂತಿಸ್ಕೊಂತಾರೆ. ಏನ್ ವಾಲ್ಮೀಕಿ ರಾಮಾಯಣ ಓದಕ್ ಕೂತಿಸ್ಕೊಂಡಿದ್ರೆ ಅವ್ರನ್ನ ಎಂಟು ಅವರ್ ಓಡ ಓದ್ತಾ ನಗ್ನಗ್ತಾ ಹೋಗ್ತಾರೆ, ಬರ್ತಾ ನಗ್ನಗ್ತಾ ಬರ್ತಾರೆ. ರೇವಣ್ಣ ಅವರು ಓಡ್ತಾರೆ, ಏನು ಕೋರ್ಟ್ ಕಡೆ ಓಡಿ ಓಡಿ ಹೋಗ್ತಾರೆ, ಬೇಲ್ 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 ಅಂತಾರೆ, ನೋ ಬೇಲ್. ಯಾರು ಹೇಳಿದ್ರು ಇದರಿಂದ ಯಾರ ಕೈವಾಡ ಐತೆ ಅಂದ್ರೆ ಎಸ್ ಐ ಟಿ ಯಾವ ರೀತಿ ಫೇಲ್ಯೂರ್ ಆಗಿದೆ ಅಂತ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಈಗಾಗಲೇ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬೇಕು ಅಂದ್ರು ಬೇಡ ಅಂದ್ರು ಕೂಡ, ಅಣ್ಣ thank you thank you thank you thanks ಅಣ್ಣ. ಶಿವಕುಮಾರ್ ಅವರು ಬೇಕು ಅಂದ್ರು ಬೇಡ ಅಂದ್ರು ಕೂಡ ಈಗಾಗಲೇ ಮೂರು ಕೋಟಿ ಮೇಲೆ ಏನೇ ಫ್ರಾಡ್ ಆದ್ರೂ ಬ್ಯಾಂಕ್ಗಳಲ್ಲಿ ಆಟೋಮೆಟಿಕ್ ಆಗಿ ಹೋಗ್ತೈತೆ, ಕಾನೂನು ಪ್ರಕಾರ ಹೋಗ್ತೈತೆ, ಏನು ಆರ್ಡರ್ ಬೇಕಾಗಿಲ್ಲ, ಸ್ಪೆಷಲ್ ಆರ್ಡರ್ ನೋ ಆರ್ಡರ್. ಅದು ಇವತ್ತಿಂದ ಅಲ್ಲ, ಬಹಳ ವರ್ಷಗಳ ಕಾಲದಿಂದನೂ ಇದೆ, ಮೋಸ್ಟ್ಲಿ ಕಾಂಗ್ರೆಸ್ ಇದ್ದಾಗೂ ಇತ್ತು. ಹಾ, ಆಟೋಮೆಟಿಕ್ ಆಗಿ ಹೊರಟೋಗ್ತೈತೆ. ಅವ್ರ ವ್ಯಾಪ್ತಿ ಅದು, ಅವ್ರ ವ್ಯಾಪ್ತಿ ಪ್ರಕಾರ.